ಮತ್ತೆ Kamakya ಅಲ್ಲಿ ಗರ್ಭಗುಡಿ ಒಳಗಡೆ ಅಲ್ಲಿ ದೇವಿ ಮೂರ್ತಿ ಇಲ್ಲ.
ಒಳಗಡೆ ಮೆಟ್ಲಿಳಿದು ಹೋಗ್ಬೇಕು. ಕೆಳಗಡೆ ಒಂದು ಕಲ್ಲಲ್ಲಿ ಯೋನಿ ಆಕಾರದ ಒಂದು ಸ್ವಯಂ ಉದ್ಭವ ಆಗಿರ್ತಕ್ಕಂಥದ್ದು. ಅದ್ರ ಮೇಲೂ ಕೂಡ ಹೂವು ಬಟ್ಟೆಗಳನ್ನ ಹಾಕಿ ಮುಚ್ಚಿಟ್ಬಿಟ್ಟಿರ್ತಾರೆ.
ವಂದೇ ಹಂತೆ ನಂತೆ ಸುಪದರ.
ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾನು ಏನಾದ್ರೂ ಒಂದ್ ಮಾಡ್ಬಿಟ್ಟು ಹೋಗ್ಬೇಕಲ್ಲ, ಅದನ್ನೆಲ್ಲ ಪೂರೈಸ್ಕೊಳ್ಳೋದಕ್ಕೆ ಎಲ್ರೂ Kamakya ಗೆ ಅಂತ ಹೋಗ್ತಾರೆ. ಅಂದ್ರೆ ಅವಳು ಬೇಗ ಪ್ರಸನ್ನಳಾಗಿ ತಾಯಿ ನಮ್ಗೆಲ್ರಿಗೂ ವರ ಕೊಡ್ತಾಳಂತ. ಅದಕ್ಕೆ Kamakya ಬೇರೆ ಪೀಠಗಳಿಗಿಂತ ಅಷ್ಟು ಹೆಸರುವಾಸಿಯಾಗಿದೆ. ಇವಾಗ ನೀವು ಕೈಯಿಂದ ಇನ್ನೊಂದು ಜೀವನ ಸೃಷ್ಟಿಸಕ್ಕಾಗಲ್ಲ, ಆದ್ರೆ ಯೋನಿ ಮೂಲಕನೇ ಪ್ರತಿಯೊಂದು ಚರಾಚರಗಳು ಕೂಡ ತನ್ನ ಜೀವನನ ತಗೊಂಡು ತಗೊಂಡು ಈ ಭೂಮಿ ಮೇಲೆ ಬರೋದು.
ಚಿಕ್ಕ ಮಕ್ಕಳೆಲ್ಲ ಕೂರಿಸಿ ಆ ಮಗುಗೆ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತಿರ್ತಾರೆ. ಅಂದ್ರೆ ಕನ್ಯಾ ಪೂಜೆ ಅಂತ.
ಕನ್ಯಾಮೂರ್ತಿ. ಆ ದೇವಿ ಎಲ್ಲಾ ಜೀವಾತ್ಮದಲ್ಲೂ ಪರಮಾತ್ಮ ಇದ್ದಾನೆ ಅಂತ ನಮ್ಮೆಲ್ರಿಗೂ ಗೊತ್ತು. ಆದ್ರೆ ಚಿಕ್ಕ ಮಕ್ಕಳಲ್ಲಿ ತುಂಬಾ ನಿಷ್ಕಲ್ಮಶವಾದ ಪ್ರೀತಿಯನ್ನ ಹೊಂದಿ ಅವಳು ಬಂದು ನಮ್ಗೆ ಆಶೀರ್ವಾದವನ್ನ ಮಾಡಿದ್ರೆ ನಮ್ಗೆ ಎಷ್ಟೋ ಜನ್ಮದ ಕರ್ಮ ಹೋಗುತ್ತೆ. ಒಂದು ಕನ್ಯಾದು ಪೂಜೆ ಮಾಡ್ತಾರೆ.
ಯಾಕೆ ದಶಮಹಾವಿದ್ಯೆಗಳು, ಶಕ್ತಿಪೀಠಗಳು ಯಾಕೆ ಅಲ್ಲಲ್ಲೇ ಇದೆ?
ಅನೇಕ ಪುಣ್ಯಾತ್ಮಗಳು ಅಲ್ಲ ಮೊದ್ಲಿಂದ ನೆಲೆಸಿ ಅಲ್ಲಿ ಒಂದು ಎನರ್ಜಿನ ನೆಲೆಸಿಟ್ಟಿರೋದ್ರಿಂದ ಬೇಗ ದೇವರು ಸಿದ್ಧಿಸಿ ನಮ್ಗೆ ವರವನ್ನ ಕೊಡ್ತಾರೆ ಅಂತ ಅನ್ನೋದ್ರಿಂದ ಅಲ್ಲಿ ದಶಮಹಾದೇವಿಗಳು ಇದ್ದಾರೆ.
ಇತ್ತೀಚೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೀವು ಒಂದು ಪೂಜೆ ಮಾಡ್ತಿರೋದು ತುಂಬಾ ವೈರಲ್ ಆಗಿತ್ತು ಆ ವಿಡಿಯೋ.
ಬಗಲಾಮುಖಿ ಅದು ಬೇಕು ಅನ್ನೋದಕ್ಕೆ ಶಕ್ತಿನ ಅವಳದು ಜಪವನ್ನ ಮಾಡ್ಕೊಂಡು ಅದಕ್ಕೆ ದಶಾಂಶದಲ್ಲಿ ಹೋಮನ ಅರ್ಪಿಸ್ತಾ ಇದ್ದಿದ್ದು.
ನಿಜ ಸುಖ ಕಂದೆ ಮಂದೆ.